ಐತಿಹಾಸಿಕ ಆಟಿಕುಕ್ಕೆ ಶ್ರೀ ದುರ್ಗಾಪರಮೇಶ್ವರಿ ದೇವಾಲಯದಲ್ಲಿ ಬ್ರಹ್ಮಕಲಶ, ಶಿಖರ ಪ್ರತಿಷ್ಠೆ, ಕುಂಭಾಭಿಷೇಕ ಮತ್ತು ಶತಚಂಡಿಕಾ ಯಾಗಗಳು ಇದೇ ತಿಂಗಳು ದಿನಾಂಕ 26, 27 ಮತ್ತು 28ರಂದು ನಡೆಯಲಿದ್ದು, ಕೊನೆ ದಿನಾಂಕದಂದು ಶೃಂಗೇರಿ ಕಿರಿಯ ಜಗದ್ಗುರು ಶ್ರೀ ಶ್ರೀ ವಿಧುಶೇಖರ ಭಾರತಿ ಮಹಾಸ್ವಾಮಿಗಳು ಪಾದಾರಿಸಲಿದ್ದಾರೆ. 100 ವರ್ಷಗಳ ಹಿಂದೆ ಪಂಜೆ ಮಠದಿಂದ ತಂದ ಜ್ಯೋತಿಯನ್ನು ಆಟಿಕುಕ್ಕೆ ಮನೆತನದವರು ಪೂಜಿಸಲಾರಂಭಿಸಿದ ನಂತರ ಆ ಮನೆತನ ಅಭಿವೃದ್ಧಿಯಾಗಿ ಆಟಿಕುಕ್ಕೆಯಲ್ಲಿ ದೇವಾಲಯವನ್ನು ನಿರ್ಮಿಸಿ ಶ್ರೀ ದುರ್ಗಾ ಪರಮೇಶ್ವರಿಯನ್ನು ಪೂಜಿಸುತ್ತಾ ಬಂದಿದ್ದಾರೆ. ಹಂತ ಹಂತಗಳಲ್ಲಿ ದೇವಾಲಯ ಅಭಿವೃದ್ಧಿಗೊಂಡು ಈಗ ಶಿಲಾಮಯ ಕೆಳಭಾಗ ಮತ್ತು ತಾಮ್ರದ ಹೊದಿಕೆಯ ಸುಂದರ ದೇವಾಲಯ ಶ್ರೀ ದುರ್ಗಾದೇವಿಗಾಗಿ ನಿರ್ಮಿಸಲ್ಪಟ್ಟಿದೆ. 26ರಂದು ಬೆಳಗ್ಗೆ ಋತ್ವಿಕ್ ವರುಣದ ತರುವಾಯು 108 ಕಾಯಿಗಳ ಗಣಪತಿ ಹವನ, ಪೂರ್ಣ ಗೃಹಶಾಂತಿ ಸಹಿತ ಮೃತ್ಯುಂಜಯ ಹೋಮ, ಋಗ್ವೇದ ಪಾರಾಯಣ, ಸಪ್ತಶತಿ ಪಾರಾಯಣ, ಮಹಾಪೂಜೆ ಮುಂತಾದ ಕಾರ್ಯಕ್ರಮಗಳು, ಸಂಜೆ ವಾಸ್ತು ರಾಕ್ಷೋಘ್ನ ಪೂಜೆ, ಪ್ರಸಾದ ವಿತರಣೆ ಜರುಗಲಿರುವುದು. 27ರಂದು ಬೆಳಗ್ಗೆ ಗಣಪತಿ ಹವನ, ಸೌರಸೂಕ್ತ ಹೋಮ, ಲಕ್ಷ್ಮೀನಾರಾಯಣ ಹೃದಯ ಹೋಮ, ಸಪ್ತಶತಿ ಪಾರಾಯಣ, ಮಹಾಪೂಜೆ, ಪ್ರಸಾದ ವಿತರಣೆ ಮತ್ತು ಸಂಜೆ ಸುದರ್ಶನ ಹೋಮ, 108 ಕಲಶಗಳ ಜೊತೆ ಬ್ರಹ್ಮ ಕಲಶ ಪೂಜೆ, ಶಿಖರಾದಿವಾಸ, ಕಲಶಾರಾಧನೆ, ದುರ್ಗಾ ನಮಸ್ಕಾರ ಪೂಜೆ, ಮಹಾಪೂಜೆ ನಡೆಯಲಿದೆ. 28ರಂದು ಪೂಜ್ಯ ಶೃಂಗೇರಿ ಶ್ರೀ ಶ್ರೀ ವಿಧುಶೇಖರ ಭಾರತಿ ಮಹಾಸ್ವಾಮಿಯವರು ಚಿತ್ತೈಸಿ ಬ್ರಹ್ಮಕಲಶ, ಪ್ರಸನ್ನ ಪೂಜೆ, ಶಿಖರ ಪ್ರತಿಷ್ಠೆ, ಶತಚಂಡಿಕಾ ಯಜ್ಞದ ಪೂರ್ಣಾಹುತಿಯಲ್ಲಿ ಪಾಲ್ಗೊಳ್ಳಲಿರುವರು.
ಓಂ ಗಂ ಗಣಪತಯೇ ನಮಃ. ಪರಶುರಾಮ ಕ್ಷೇತ್ರ ದೈವ ದೇವರುಗಳ ನೆಲೆವೀಡು ನಮ್ಮೀ ತುಳುನಾಡು. ಅದರಲ್ಲೂ ಕಾಸರಗೋಡು ಇಂತಹ ಹಲವು ಪುಣ್ಯಕ್ಷೇತ್ರಗಳ ಪವಿತ್ರ ಭೂಮಿ. ಇದೇ ಕಾಸರಗೋಡು ಜಿಲ್ಲೆಯ ಮಂಜೇಶ್ವರ ತಾಲೂಕಿನ ಅತಿ ಎತ್ತರದ ಬೆಟ್ಟವೆಂದೇ ಖ್ಯಾತಿ ಪಡೆದ ಪೊಸಡಿ ಗುಂಪೆಯ ತಪ್ಪಲಿನ ಪ್ರಕೃತಿ ರಮಣೀಯ ಪರಿಸರದಲ್ಲಿ ಪುಟ್ಟದೊಂದು ಗುಡಿ ಇದೆ. ಇಲ್ಲಿ ಕಳೆದ ಶತಮಾನದಿಂದ ಆಟಿಕುಕ್ಕೆ ಮನೆತನದ ಕರಾಡ ಬಾಂಧವರಿಂದ ಪೂಜಿಸಲ್ಪಡುತ್ತಿರುವ ಶಕ್ತಿ ಸ್ವರೂಪಿಣಿಯಾದ ದುರ್ಗಾಪರಮೇಶ್ವರಿಯು ನೆಲೆ ನಿಂತಿದ್ದಾಳೆ. ಅಗಲ್ಪಾಡಿ, ಆವಳ, ತೈರೆ ಹಾಗೂ ಕೊಂಗೂರು ಇವು ನಮ್ಮ ಸಮಾಜದ 4 ಮಠಗಳು. ಹೀಗೆ 4 ಮಠಗಳಲ್ಲಿ ಒಂದಾದ ಆವಳ ಮಠದಿಂದ ಶತಮಾನದ ಹಿಂದೆ ತಂದಂತಹ ದೀಪವು ಇಂದಿಗೂ ನಂದಾದೀಪವಾಗಿ ಬೆಳಗುತ್ತಿದೆ. ದೀಪವನ್ನು ಶ್ರೀಮಠದಿಂದ ತರುವ ಸಮಯವು ಮಳೆಗಾಲವಾಗಿದ್ದ ಕಾರಣ ಧಾರಾಕಾರವಾಗಿ ಮಳೆಯು ಬಿರುಗಾಳಿಯೂ ಬೀಸುತ್ತಿತ್ತು.
ಇಂತಹ ವ್ಯತಿರಿಕ್ತ ಹವಾಮಾನ ಪರಿಸ್ಥಿತಿಯಲ್ಲೂ ದೀಪವು ಆರದೆ ಆಟಿಕುಕ್ಕೆ ಮನೆಗೆ ತಲುಪಿತು. ಹೀಗೆ ತಲುಪಿದ ಜ್ಯೋತಿಯೇ ಶ್ರೀ ದುರ್ಗಾ ಪರಮೇಶ್ವರಿಯಾಗಿ ದರ್ಪಣ ಬಿಂಬ ರೂಪದಲ್ಲಿ ಆಟಿಕುಕ್ಕೆಯಲ್ಲಿ ನೆಲೆಗೊಂಡಳು ಎಂಬುದು ಇಲ್ಲಿನ ಇತಿಹಾಸ. ಶ್ರೀ ಸನ್ನಿಧಿಯಲ್ಲಿ ವಿಶೇಷವಾಗಿ ನವರಾತ್ರಿ ಸೇರಿದಂತೆ ಯುಗಾದಿಯಿಂದ ಆರಂಭಗೊಂಡು ಕಾರ್ತಿಕ ಹುಣ್ಣಿಮೆ, ಶ್ರೀ ಸುಬ್ರಹ್ಮಣ್ಯ ಷಷ್ಠಿ, ಶಿವರಾತ್ರಿ, ವಿಷು ಸಂಕ್ರಮಣಗಳು ಇತ್ಯಾದಿ ದಿನಗಳಲ್ಲಿ ವಿಶೇಷ ಪೂಜೆಗಳು ನಡೆಯುತ್ತವೆ. ಶ್ರೀ ಕ್ಷೇತ್ರದಲ್ಲಿ ನಿತ್ಯ ಪೂಜೆಯು ಬೆಳಿಗ್ಗೆ ಕ್ಷೀರಾಭಿಷೇಕ ನೈವೇದ್ಯ, ಮಧ್ಯಾಹ್ನ 2 ಹನೆ ಅಂದರೆ 16 ಕುರ್ತೆ ಅಕ್ಕಿಯ ನೈವೇದ್ಯ, ಅಪ್ಪ ಪಾಯಸ ಹಾಗೂ ರಾತ್ರಿ 1 ಹನೆ ಅಕ್ಕಿಯ ನೈವೇದ್ಯದೊಂದಿಗೆ ನಡೆಯುತ್ತದೆ. ಶ್ರೀ ಕ್ಷೇತ್ರವು ಕಾಲಕಾಲಕ್ಕೆ ಮುಳಿಹುಲ್ಲು, ಛಾವಣಿ, ಹಂಚಿನ ಮಾಡು ಮತ್ತು ಮರದಿಂದ ದಳಿಗಳನ್ನು ನಿರ್ಮಿಸಲಾಗಿ ಅವುಗಳನ್ನೆಲ್ಲ ದುರಸ್ತಿ ಮಾಡಲಾಗಿತ್ತು. ಇದೀಗ ಕುಟುಂಬದ ಹಿರಿಯರ ಮಾರ್ಗದರ್ಶನದಂತೆ ಮಾಡನ್ನು ತಾಮ್ರದ ಹೊದಿಕೆಯೊಂದಿಗೂ ದಳಿಗಳನ್ನು ಕಗ್ಗಲ್ಲಿನಿಂದಲೂ ನಿರ್ಮಿಸುವುದು ಯೋಗ್ಯವೆಂದು ವಾಸ್ತುಶಿಲ್ಪಿಗಳ ಅಭಿಪ್ರಾಯದಂತೆ ಚಿಂತಿಸಲಾಯಿತು. ಇದರಂತೆ ಕಾರ್ಯಪ್ರವೃತ್ತರಾಗಿ ಇದೀಗ ಜೀರ್ಣೋದ್ಧಾರ ಕೆಲಸ ಸಂಪನ್ನಗೊಂಡಿದೆ. ಇದೇ ಪ್ರಯುಕ್ತ ದಿನಾಂಕ 26/4/2024ರಿಂದ 28/4/2028ರವರೆಗೆ ಬ್ರಹ್ಮಕಲಶ, ಶಿಖರ ಪ್ರತಿಷ್ಠೆ, ಕುಂಭಾಭಿಷೇಕ ಹಾಗೂ ಶತಚಂಡಿಕಾ ಯಾಗವನ್ನು ನಡೆಸುವುದಾಗಿ ತೀರ್ಮಾನಿಸಲಾಗಿದೆ. ಈ ಸುಸಂದರ್ಭದಲ್ಲಿ ದಿನಾಂಕ 28/4/2024 ಆದಿತ್ಯವಾರ ಬೆಳಿಗ್ಗೆ 9:30ಕ್ಕೆ ಸರಿಯಾಗಿ ಶ್ರೀ ಶಂಕರಾಚಾರ್ಯ ದಕ್ಷಿಣಾಮ್ನಾಯ ಶೃಂಗೇರಿ ಶ್ರೀ ಶಾರದಾ ಪೀಠಾಧೀಶ್ವರ ಜಗದ್ಗುರು ಶ್ರೀ ಶ್ರೀ ಭಾರತೀ ತೀರ್ಥ ಮಹಾಸನ್ನಿಧಾನಗಳವರ ಕರಕಮಲ ಸಂಜಾತರಾದ ಜಗದ್ಗುರು ಶ್ರೀ ಶ್ರೀ ವಿಧುಶೇಖರ ಭಾರತೀ ಸನ್ನಿಧಾನಗಳವರು ಶ್ರೀ ಕ್ಷೇತ್ರಕ್ಕೆ ಚಿತ್ತೈಸಲಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಭಗವದ್ ಭಕ್ತರಿಗೆಲ್ಲರಿಗೂ ಆದರದ ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಈ ಕಾರ್ಯಕ್ರಮದಲ್ಲಿ ಸಮಾಜದ 10 ಸಮಸ್ತರು ಬಂದು ಭಾಗವಹಿಸಿ ಶ್ರೀ ದೇವರ ಹಾಗೂ ಗುರುಗಳ ಆಶೀರ್ವಾದಕ್ಕೆ ಪಾತ್ರರಾಗಬೇಕಾಗಿ ಈ ಮೂಲಕ ವಿನಂತಿಸ್ತಾ ಇದ್ದೇವೆ.
ಧ್ವನಿ ಮೀಡಿಯಾ, ನಿಮ್ಮ ಧ್ವನಿಗೆ ನಮ್ಮ ಧ್ವನಿ.